ನಮ್ಮ ಕರಾವಳಿಯಲ್ಲಿ ಮತ್ತೊಂದು ಅಮಾಯಕ ಜೀವ ಬಲಿಯಾಗಿದೆ. ಪುಟ್ಟ ಮಕ್ಕಳು ಅನಾಥರಾಗಿದ್ದಾರೆ. ಹೆತ್ತವರು, ಕುಟುಂಬಿಕರು ಕಣ್ಣೀರ ಕೋಡಿಯಲ್ಲಿ ಕೈ ತೊಳೆಯುತ್ತಾ ಇದ್ದಾರೆ. ಓಟು ಪಡೆದು ಅಧಿಕಾರದಲ್ಲಿರುವ ಜನಪ್ರತಿನಿಧಿಗಳು ಎಂದಿನಂತೆ ಸೂಕ್ತ ಕ್ರಮ ಕೈಗೊಳ್ತೇವೆ, ಖಂಡನೆ ಮಾಡ್ತೇವೆ, ಸಂತಾಪ, ಈ ರೀತಿ ನಾಲ್ಕು ಗೆರೆ ಗೀಚಿ ಅವರಷ್ಟಕ್ಕೆ ಅವರಿದ್ದಾರೆ. ಕೆಲವೊಮ್ಮೆ ಕಳೆದ ಬಾರಿ ಮಾಡಿದ ಯಾವುದೋ ಕೊಲೆಯ ಸಂದರ್ಭದಲ್ಲಿ ಬರೆದಿದ್ದ ಅದನ್ನೇ ಕಾಪಿ ಪೇಸ್ಟ್ ಮಾಡಿರಬಹುದು. ಮಾತ್ರವಲ್ಲ, ಇದಕ್ಕಾಗಿ ಪ್ರೇರಣೆ ನೀಡಿದವರು, ಹೇಳಿಕೆ ಕೊಟ್ಟವರು ರಾಜಾರೋಷವಾಗಿ ತಿರುಗಾಡ್ತಾ ಇದ್ದಾರೆ. ಒಂದರ ಮೇಲೆ ಒಂದರಂತೆ ಕೊಲೆ ನಡೀತಾ ಇರುವಾಗ ಇಲ್ಲಿ ಸರ್ಕಾರವೇ ಇಲ್ವಾ, ಜನಪ್ರತಿನಿಧಿಗಳೆಂಬುದು ಇಲ್ವಾ ಎಂದು ಸಂಶಯ ನಮಗೆ ಬರ್ತಾ ಇದೆ. ಮನುಷ್ಯರ ಜೀವಕ್ಕೆ ಬೆಲೆ ಇಲ್ಲದಾಗಿ ಮಾರ್ಪಡ್ತಾ ಇದೆ. ಈ ಸಂದರ್ಭದಲ್ಲಿ ಇನ್ನಾದರೂ ನಾವು ಎಚ್ಚೆತ್ತುಕೊಳ್ಬೇಕು. ಆ ಧರ್ಮ, ಈ ಧರ್ಮ, ಆ ಪಕ್ಷ, ಈ ಪಕ್ಷ ಎಲ್ಲ ಬಿಟ್ಟುಬಿಡಿ. ಕರಾವಳಿಯ 90% ಮನುಷ್ಯರು ಕೂಡ ನಾಡಿನ ಉತ್ತಮವಾದ ಭವಿಷ್ಯವನ್ನು ಇಷ್ಟಪಡುವವರು. ನಮ್ಮ ಮಕ್ಕಳಿಗೆ ಒಂದು ಸುಂದರವಾದ ಕರಾವಳಿಯನ್ನು ಬಿಟ್ಟು ಹೋಗಬೇಕು ಎಂದು ಕನಸು ಕಾಣುವವರಾಗಿದ್ದಾರೆ ಕರಾವಳಿಯ ಜನರು. ಎಲ್ಲವೂ ಇರುವಂತಹ ನಮ್ಮ ಕರಾವಳಿಯಲ್ಲಿ ಇವತ್ತು ಭಯಮುಕ್ತವಾಗಿ ನಡೆದಾಡಲು ಕೂಡ ಸಾಧ್ಯವಿಲ್ಲದ ಒಂದು ಅವಸ್ಥೆಗೆ ತರುತ್ತಿರುವವರು ಯಾರು ಎಂಬುದು ನಮಗೆಲ್ಲರಿಗೂ ಕೂಡ ಗೊತ್ತಿದೆ. ಆದ್ದರಿಂದ ಅಲ್ಲಿ ನಾವು ಧರ್ಮ, ಜಾತಿ, ಪಕ್ಷ ನೋಡಬೇಕಾದ ಅಗತ್ಯವಿಲ್ಲ. ನಾವೆಲ್ಲರೂ ಕೂಡ ಒಟ್ಟಾಗಬೇಕು. ಸಮಾಜದ ಸ್ವಾಸ್ಥ್ಯವನ್ನು ಕೆಡಿಸುವವರು ಯಾರಿದ್ದಾರೋ ಅವರನ್ನು ಮೂಲೆಗೆ ಕೂರಿಸಬೇಕು. ಅಧಿಕಾರದಲ್ಲಿರುವವರು ಇಲ್ಲಿ ನಾಡಿನ ಶಾಂತಿಯನ್ನು ಕಾಪಾಡುವವರು ಯಾರಿದ್ದಾರೋ ಅವರಿಗೆ ಅಧಿಕಾರವನ್ನು ಕೊಡೋಣ. ಯಾರು ಸ್ವಾಸ್ಥ್ಯವನ್ನು ಕೆಡಿಸುತ್ತಾರೋ ಅವರನ್ನು ಮೂಲೆಗೆ ಕೂರಿಸೋಣ. ನಮಗೆ ಆ ಪಕ್ಷ, ಈ ಪಕ್ಷ ಎಂಬುದು ಯಾವುದು ಕೂಡ ಇಲ್ಲ. ನಮಗೆ ಯಾವ ಪಕ್ಷಗಳು, ಯಾವ ರಾಜಕೀಯಗಳಿದ್ದರೂ ಕೂಡ ಅದು ಇಲ್ಲಿ ಸ್ವಾಸ್ಥ್ಯವಾಗಿ ಶಾಂತಿ ಸಮಾಧಾನದಿಂದ ಬದುಕಲು ಬೇಕಾಗಿದೆ. ಆದ್ದರಿಂದ ಈ ನಾಡಿನ ಪ್ರತಿಯೊಬ್ಬರು ಕೂಡ, ಪ್ರತಿಯೊಬ್ಬ ಮನುಷ್ಯರು ಕೂಡ, ಅದು ಹಿಂದೂಗಳಾಗಿರಲಿ, ಮುಸಲ್ಮಾನರಾಗಿರಲಿ, ಜೈನರು, ಕ್ರೈಸ್ತರು, ಬೌದ್ಧರು, ಯಾರೇ ಆಗಿರಲಿ, ಪ್ರತಿಯೊಬ್ಬ ಮನುಷ್ಯರು ಕೂಡ ಇದರ ವಿರುದ್ಧವಾಗಿ ಬೀದಿಗಿಳಿಯಬೇಕಾದ ಸಮಯ ಸಂದರ್ಭ ಸನ್ನಿಹಿತವಾಗಿದೆ. ಈ ಕೊಲೆಗಳಿಗೆ ಪ್ರೇರಣೆ ನೀಡಿದವರು, ಕೊಲೆ ಮಾಡಿದವರು, ಅವರಿಗೆ ತಕ್ಕದಾದ ಶಿಕ್ಷೆಗಳು ಆಗಲೇಬೇಕು. ಒಂದು ವೇಳೆ ಕ್ರಮ ಕೈಗೊಳ್ಳದೇ ಇದ್ದರೆ ಈ ರೀತಿ ನಿರಂತರವಾಗಿ ಹಲವು ಕುಟುಂಬಗಳು ಅನಾಥವಾಗುವುದು, ಹಲವು ಮನುಷ್ಯರು ಸತ್ತು ಬೀಳುವುದು ನಮಗೆ ಕಾಣ್ತಲೇ ಇರಬೇಕಾಗ್ತದೆ. ನಮ್ಮ ಕರಾವಳಿ ಈ ನಾಡಿನ, ಈ ದೇಶದ ಒಂದು ಕಪ್ಪು ಚುಕ್ಕೆ ಇರುವ ಕೆಟ್ಟ ಕರಾವಳಿಯಾಗಿ ಮಾರ್ಪಡಬಹುದು. ಆದ್ದರಿಂದ ನಾವು ಎಚ್ಚೆತ್ತುಕೊಳ್ಬೇಕು. ನಾವು ಇದರ ವಿರುದ್ಧ ಒಗ್ಗಟ್ಟಾಗಬೇಕು. ನಮ್ಮ ಧರ್ಮ, ಜಾತಿ, ಪಕ್ಷ, ಪಂಥ, ಪಂಗಡ ಎಲ್ಲವನ್ನು ಬಿಟ್ಟು.